ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 734ನೆಯ ಶ್ರೀನಾಮ ನಟೇಶ್ವರಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 735ನೆಯ ಶ್ರೀನಾಮ ಮಿಥ್ಯಾಜಗದಧಿಷ್ಠಾನ. ಆತ್ಮೀಯರೇ, ಇಲ್ಲಿ ಮಿಥ್ಯಾ ಅಂತಂದ್ರೆ ಸುಳ್ಳು ಅಂತ ಅರ್ಥ ಅಲ್ಲ, ಅಲ್ಲದ್ದು ಅಂತ ಅರ್ಥ. ಯಾವುದಲ್ಲದ್ದು ಅಂತಂದ್ರೆ ಸತ್ಯವಲ್ಲದ್ದು. ಮೂರೂ ಕಾಲದಲ್ಲೂ ಭಗವಂತನಷ್ಟು ಸತ್ಯವಲ್ಲದ್ದನ್ನ ಮಿಥ್ಯಾ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಜಗತ್ತು, ವಿಶ್ವ, ಪ್ರಪಂಚ ಅಂತ. ಅಧಿಷ್ಠಾನ ಅಂತಂದ್ರೆ ಆಧಾರ ಅಂತ ಅರ್ಥ. ಹೀಗಾಗಿ ಒಟ್ಟಾರೆ ಮಿಥ್ಯಾ ಜಗದಧಿಷ್ಠಾನ ಅಂತಂದ್ರೆ ಸತ್ಯದಂತೆ ತೋರುವ ಈ ಜಗತ್ತಿಗೆ ಅಮ್ಮನೇ ಆಧಾರಭೂತಳಾಗಿದ್ದಾಳೆ ಅಂತ ಅರ್ಥ. ಜಗದಧಿಷ್ಠಾನ ರೂಪಂ ಬ್ರಹ್ಮೈವ ಅನಃ ಪ್ರಾಣಃ ಯಸ್ಯಾಹ ಸಾ ಅಂತ. ಬ್ರಹ್ಮರೂಪಳಾದಂತಹ ಅಮ್ಮನೇ ಈ ಜಗತ್ತಿಗೆ ಆಧಾರಭೂತಳಾಗಿದ್ದಾಳೆ ಅಂತ ಹೇಳಿ. ಇನ್ನು ದೇವಿ ಭಾಗವತದಲ್ಲಿ ಜಗನ್ಮಾತೆಯೇ ಈ ಮಾತನ್ನು ಹೇಳ್ತಾ ಹೋಗ್ತಾಳೆ. ಸರ್ವಂ ಖಲ್ವಿದಂ ಏವಾಹಂ ನಾನ್ಯದಸ್ತಿ ಸನಾತನಂ ಅಂತ ಹೇಳಿ. ಅಂದರೆ ನಾನೊಬ್ಬಳೇ ಇದೆಲ್ಲವೂ ಆಗಿದ್ದೇನೆ, ವಿಶ್ವದ ಸಮಸ್ತವು ಚರಾಚರವು ನಾನೇ ಆಗಿದ್ದೇನೆ, ನನಗಿಂತಲೂ ಸನಾತನವಾದದ್ದು ಇನ್ಯಾವುದೂ ಇಲ್ಲ ಅಂತ ಹೇಳಿ ಅಮ್ಮನೇ ಘೋಷಣೆ ಮಾಡುತ್ತಾಳೆ. ಇಲ್ಲಿ ನಾವು ಸನಾತನ ಅಂದರೆ ಏನು ಅನ್ನುವುದನ್ನು ತಿಳಿಯಬೇಕು. ಸನಾತನ ಅಂತಂದ್ರೆ ಸರ್ವಕಾಲೇ ಸನಃ ಪ್ರೋಕ್ತ ವಿದ್ಯಮಾನೋ ತನಃ ಸ್ಮೃತಃ ಅಂತ ಹೇಳಿ. ಸನಾತನ ಅನ್ನುವ ಪದದಲ್ಲಿ ಸನಾ ಅಂತಂದ್ರೆ ಸರ್ವಕಾಲ ಅಥವಾ ತ್ರಿಕಾಲ, ಮೂರೂ ಕಾಲ ಅಂತ ಅರ್ಥ. ಇನ್ನು ತನ ಅಂತಂದ್ರೆ ಇರುವುದು ಅಂತ. ಒಟ್ಟಾರೆ ಸನಾತನ ಅಂತಂದ್ರೆ ಅರ್ಥ ಸರ್ವಕಾಲದಲ್ಲೂ ಇರುವುದು. ಹಾಗಾಗಿ ಸರ್ವಕಾಲದಲ್ಲೂ ಇರುವುದು ಯಾವುದು ಅಂತಂದರೆ ಪರಬ್ರಹ್ಮ ವಸ್ತು ಮಾತ್ರವೇ, ಆ ಜಗನ್ಮಾತೆಯೇ. ಅಮ್ಮನನ್ನ ಬಿಟ್ಟು ಇನ್ಯಾವುದೂ ಮೂರು ಕಾಲದಲ್ಲಿ ಇರುವುದಿಲ್ಲ. ಹೀಗಾಗಿ ಅಮ್ಮ ಸನಾತನಳು, ಆದರೆ ಅವಳಿಂದ ಸೃಷ್ಟಿಸಲ್ಪಟ್ಟ ಈ ಜಗತ್ತು ಸನಾತನವಲ್ಲ, ಅಮ್ಮನಷ್ಟು ಸಾರ್ವಕಾಲಿಕ ಸತ್ಯವಲ್ಲ, ಮಿಥ್ಯೆ ಅಂತ ಹೇಳಿ. ಇನ್ನು ಈ ನಾಮವು ಪರಿಪೂರ್ಣವಾಗಿ ವೇದಾಂತದ ಹಿನ್ನೆಲೆಯಲ್ಲಿ ಹೇಳಿರುವುದರಿಂದ ಈ ನಾಮದ ಅರ್ಥವನ್ನು ತಿಳಿಯಲು, ಚಿಂತನೆ ಮಾಡಲು ನಾವು ವೇದಾಂತವನ್ನೇ ಆಧರಿಸಬೇಕು. ಅದರಲ್ಲೂ ಸಹ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಕೊಟ್ಟಿರತಕ್ಕಂಥ ಮೂರು ಮಾತು, ಮೂರು ವಾಕ್ಯಗಳು ಅತ್ಯಂತ ಶ್ರೇಷ್ಠವಾಗಿ ಇಡೀ ಉಪನಿಷತ್ ಸಾರವಾಗಿದೆ ಅಂತ ಹೇಳಿ, ಬ್ರಹ್ಮಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವನಾಪರಃ ಅಂತ. ಬ್ರಹ್ಮವೊಂದೇ ಸತ್ಯ, ಈ ಜಗತ್ತು ಮಿಥ್ಯಾ, ಮತ್ತು ನಾವು ಅಂದರೆ ಜೀವಿಗಳು ಬ್ರಹ್ಮವೇ ಆಗಿದ್ದೇವೆ, ಜೀವೋ ಬ್ರಹ್ಮೈವನಾಪರಃ ಅಂತ. ಇಲ್ಲಿ ಗುರುಗಳು ಮೊದಲು ಹೇಳಿದ ಮಾತು ಬ್ರಹ್ಮಸತ್ಯ ಅಂತ ಹೇಳಿದರು. ಅಂದರೆ ಈ ವಿಚಾರದಲ್ಲಿ ಮೊದಲು ನಾವು ಗಟ್ಟಿಯಾಗಿ ನಿಲ್ಲಬೇಕು. ಅಂದರೆ ಏನು? ಬ್ರಹ್ಮವೇ ಸತ್ಯ, ಜಗನ್ಮಾತೆಯೇ ಸತ್ಯ, ದೈವವೇ ಸತ್ಯ ಅಂತ. ಯಾವಾಗ ಬ್ರಹ್ಮಸತ್ಯ ಅಂತ ಸಾಧನೆಯ ಮೂಲಕ ತಿಳಿಯುತ್ತೋ ಆಗ ನಮಗೆ ಈ ಜಗತ್ತು ಮಿಥ್ಯಾ ಅಂತ ಗೊತ್ತಾಗ್ತಾ ಹೋಗುತ್ತೆ ಕ್ರಮೇಣ. ಈ ಜಗತ್ತು ಹೀಗೆ ಅಂತ ಹೇಳಲು ಸಾಧ್ಯವಿಲ್ಲ. ದೇಶ ಕಾಲ ಎರಡೂ ಬದಲಾಗ್ತಾ ಹೋಗುತ್ತೆ, ಬದಲಾಗುವುದೇ ಜಗತ್ತು. ಹಾಗಾಗಿ ಅದು ಮಿಥ್ಯಾ ಅಂತ ಹೇಳ್ತಾ ಇರುವಂಥದ್ದು. ಮತ್ತು ಈ ಜಗತ್ತನ್ನ ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ನೋಡ್ತಾರೆ. ಒಬ್ಬ ವ್ಯಕ್ತಿಯನ್ನ ಒಬ್ಬ ಹೊಗಳ್ತಾನೆ, ಇನ್ನೊಬ್ಬ ಅದೇ ವ್ಯಕ್ತಿಯನ್ನ ಬೈತಾನೆ, ತೆಗಳ್ತಾನೆ. ಹಾಗೆ ಒಂದು ಪದಾರ್ಥ ಒಬ್ಬರಿಗೆ ಇಷ್ಟವಾಗತ್ತೆ, ಇನ್ನೊಬ್ಬರಿಗೆ ಅದು ಮಹಾ ಕಷ್ಟವಾಗತ್ತೆ. ಇದರ ಅರ್ಥವೇನು ಅಂದರೆ, ನಮಗೆಲ್ಲ ಇರುವುದು ಒಂದೇ ಇಂದ್ರಿಯಗಳು, ಅದೇ ಕಣ್ಣು, ಅದೇ ಕಿವಿ, ಅದೇ ಮೂಗು, ಅದೇ ನಾಲಿಗೆ, ಅದೇ ಚರ್ಮ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಅನಿಸುತ್ತೆ. ಇವರಿಗೆ ಅನಿಸಿದ್ದು ಅವರಿಗೆ ಅನಿಸಬೇಕು ಅಂತ ಇಲ್ಲ, ಅವರಿಗೆ ಅನಿಸಿದ್ದು ಇವರಿಗೆ ಅನಿಸಬೇಕು ಅಂತ ಇಲ್ಲ ಅಂತ ಹೇಳಿ. ಹೀಗಾಗಿ ಅನುಭವಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರಪಂಚ ಅನ್ನುವಂಥದ್ದು ಒಂದು ಥರ ಕಾಣುತ್ತೆ ಅನ್ನುವುದು ಸುಳ್ಳು ಅಂತ. ಹೀಗೆ ಇಂತಹ ಭಿನ್ನತ್ವದಿಂದ ಕೂಡಿರುವಂಥ ಅನೇಕವಾಗಿರಬಹುದಾದಂಥ ಈ ಪ್ರಪಂಚದಲ್ಲಿ ಏಕತ್ವ ಕಾಣುವುದು ಎಲ್ಲಿ ಅಂದರೆ ನಾನು ಅಂತ ಹೇಳುವಾಗ ಮಾತ್ರ. ಎಲ್ಲಿ ಉಪಯೋಗಿಸ್ತೇವೆ ನಾವು? ನೋಡಿ, ನನಗೆ ಅದು ಇಷ್ಟವಾಯಿತು, ನನಗೆ ಅದು ಬೇಕು, ನಾನೇ ಅಲ್ಲಿ ಹೋಗಿದ್ದು, ನಾನೇ ಅಲ್ಲಿಂದ ಬಂದದ್ದು, ಅದು ನಾನೇ ಅಂತ ಹೇಳಿ ಎಲ್ಲಿ ಹೋದರೂ ಈ ನಾನು ಅಥವಾ ನನಗೆ ಅನ್ನುವಂಥ ಶಬ್ದಗಳನ್ನು ಮುಂದುವಡಿಸ್ತೇವೆ.
ಅಲ್ಲಿಗೆ ಆ ನಾನು ಅಥವಾ ನನಗೆ ಅಂತ ಹೇಳುತ್ತಿರುವುದು ಆತ್ಮವನ್ನೇ, ಚೈತನ್ಯವನ್ನೇ. ಆ ಆತ್ಮದ ನೆಲೆಯಲ್ಲಿ ಯಾವುದೂ ಭಿನ್ನವಿಲ್ಲ, ಎಲ್ಲವೂ ಒಂದೇ ಅಂತ. ಆ ಆತ್ಮವೊಂದನ್ನು ಬಿಟ್ಟು ಉಳಿದಿದ್ದೆಲ್ಲವೂ ಭಿನ್ನವೇ, ಮಿಥ್ಯೆಯೇ ಆಗಿದೆ ಅಂತ. ಈ ಆತ್ಮವಸ್ತುವೇ ಅಮ್ಮ. ನಮ್ಮ ಶರೀರದಿಂದ ಮೊದಲುಗೊಂಡು ಈ ಜಗತ್ತೆಲ್ಲವೂ ಮಿಥ್ಯೆ ಅನ್ನುವುದನ್ನೇ ತಿಳಿಯಬೇಕು. ಆದ್ದರಿಂದ ಜಗತ್ತನ್ನ ಇಲ್ಲದ್ದು ಅಂತ ಹೇಳ್ತಾ ಇಲ್ಲ, ಅಲ್ಲದ್ದು ಅಂತ ಹೇಳ್ತಾ ಇದ್ದಾರೆ. ಎರಡರಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ. ಇನ್ನು ಇದನ್ನ ಉದಾಹರಣೆಯ ಮೂಲಕ ತಿಳಿಯಬೇಕು ಅಂತಂದ್ರೆ ನೋಡಿ, ಒಬ್ಬ ಇಂದ್ರಜಾಲವನ್ನು ಮಾಡ್ತಾನೆ. ತನ್ನ ಅದ್ಭುತವಾದಂಥ ಕೈ ಚಳಕದಿಂದ ಜನರನ್ನ ಬೆರಗು ಮಾಡ್ತಾನೆ. ಆ ಇಂದ್ರಜಾಲವನ್ನು ನೋಡಿದಂಥ ಎಷ್ಟೋ ಜನ ಮೈ ಮರೆತು ತಾದಾತ್ಮ್ಯವನ್ನು ಹೊಂದಿಬಿಡ್ತಾರೆ. ಆ ಸಂದರ್ಭದಲ್ಲಿ ಹಾಗೆ ಮೈ ಮರೆತಿರುವವರಿಗೆ ಆ ಇಂದ್ರಜಾಲವೇ ಪ್ರಧಾನವಾಗಿ ಕಾಣ್ತಾ ಇರುತ್ತೆ ಹೊರತು ಬೇರೆ ಏನು ಕಾಣೋದಿಲ್ಲ ಅವರಿಗೆ. ಹೀಗೆ ಇಲ್ಲದ್ದನ್ನು ಇರುವಂತೆಯೂ ಇರುವುದನ್ನು ಇಲ್ಲದಂತೆಯೂ ಮಾಡಲು ಕಾರಣನಾದ ಆ ಇಂದ್ರಜಾಲಕನನ್ನು ಅವರು ಮರೆತು ಹೋಗ್ತಾರೆ. ಯಾಕೆಂದರೆ ಅವರು ಇಂದ್ರಜಾಲದಲ್ಲಿ ಮುಳುಗಿ ಹೋಗಿರ್ತಾರೆ. ಆದರೆ ಯಾರೋ ಒಬ್ಬಾತ ಮಹಾಪ್ರಾಜ್ಞ ಬಂದು ಕೂತ್ಕೋತಾನೆ, ಇಂದ್ರಜಾಲವನ್ನು ನೋಡಬೇಕು, ಅವನ ಕೈ ಚಳಕವನ್ನು ನೋಡಬೇಕು ಅಂತ. ಅವನಿಗೆ ತುಂಬ ಸುಸ್ಪಷ್ಟವಾಗಿ ಗೊತ್ತಿರುತ್ತೆ, ಈ ಇಂದ್ರಜಾಲವನ್ನು ಮಾಡುತ್ತಿರುವವನು ಇಂದ್ರಜಾಲಕ, ಅವನ ಕೈ ಚಳಕದಿಂದ ಇದೆಲ್ಲ ನಡೀತಾ ಇದೆ ಅಂತ ಹೇಳಿ ಆ ಇಂದ್ರಜಾಲವನ್ನು ನೋಡಿ ಪ್ರಶಂಸೆ ಮಾಡ್ತಾನೆ. ಆದರೆ ಅವನು ಈ ಜಾಲಕ್ಕೆ, ಈ ಮಾಯೆಗೆ ಒಳಗಾಗೋದಿಲ್ಲ. ಏಕೆಂದರೆ ಈಗಾಗಲೇ ಅವನು ಗೊತ್ತಿದೆ ಅದು ಇಂದ್ರಜಾಲಕನ ಕೈ ಚಳಕ. ಆದರೆ ಸಾಮಾನ್ಯರು ಇಂದ್ರಜಾಲದಲ್ಲಿ ಮರೆತು ಹೋಗ್ತಾರೆ, ಇಂದ್ರಜಾಲಕನನ್ನು ಮರೀತಾರೆ ಅಂತ. ಕೇವಲ ಮಾಯಾಜಾಲವನ್ನೇ ಸತ್ಯ ಅಂತ ಹೇಳಿ ಸಾಮಾನ್ಯರು ಭ್ರಮಿಸ್ತಾರೆ. ಹಾಗೆಯೇ ಇಲ್ಲಿ ಅಲ್ಲದ ಪ್ರಪಂಚ ಸತ್ಯದಂತೆ ಕಾಣುತ್ತಿರುವುದು ಯಾವುದರಿಂದ? ಇಂದ್ರಜಾಲಕನಿಂದ. ಈ ಇಂದ್ರಜಾಲವು ಇಂದ್ರಜಾಲಕನನ್ನ ಅಧಿಷ್ಠಾನದಲ್ಲಿರಿಸಿಕೊಂಡಿದೆ ಅಂತ. ಹಾಗೆಯೇ ಮಿಥ್ಯವಾದ ಈ ಜಗತ್ತು ಆ ಜಗನ್ಮಾತೆ ನಡೆಸುತ್ತಿರುವ ಇಂದ್ರಜಾಲದಂತೆ ಆ ಅಮ್ಮನನ್ನೇ ಅಧಿಷ್ಠಾನದಲ್ಲಿ ಇರಿಸಿಕೊಂಡಿದೆ ಈ ವಿಶ್ವ ಅನ್ನುವಂತಹ ಇಂದ್ರಜಾಲ. ಆದ್ರಿಂದ ಇಲ್ಲಿ ಇಂದ್ರಜಾಲ ಸತ್ಯವೋ ಇಂದ್ರಜಾಲಕನು ಸತ್ಯವೋ ಅನ್ನುವ ಪ್ರಶ್ನೆ. ಇಂದ್ರಜಾಲ ಸತ್ಯ ಅಲ್ಲ, ಅಂದರೆ ಪ್ರಪಂಚ ಸತ್ಯ ಅಲ್ಲ, ಇಂದ್ರಜಾಲಕನೇ ಸತ್ಯ ಅನ್ನುವ ಹಾಗೆ ಜಗನ್ಮಾತೆಯೇ ಸತ್ಯ. ಅವಳಿಂದ ಸೃಷ್ಟಿಯಾದ ಈ ಇಂದ್ರಜಾಲದಂತಹ ಪ್ರಪಂಚ ಮಿಥ್ಯಾ, ಇಂದ್ರಜಾಲಕನು ಸೃಷ್ಟಿ ಮಾಡಿದ ಇಂದ್ರಜಾಲದಂತೆ ಮಿಥ್ಯಾ. ಆದರೆ ಆ ಇಂದ್ರಜಾಲಕ್ಕೂ ಆಧಾರನಾದವನು ಇಂದ್ರಜಾಲಕ. ಈ ಪ್ರಪಂಚ ಅನ್ನುವ ಇಂದ್ರಜಾಲಕ್ಕೆ ಕಾರಣಳಾದವಳು ಜಗನ್ಮಾತೆ. ಆದ್ದರಿಂದ ಮಿಥ್ಯಾ ಜಗದಧಿಷ್ಠಾನ ಅಂತ. ಇದಕ್ಕೆ ಇನ್ನೊಂದು ಉದಾಹರಣೆಯನ್ನು ಕೊಡುತ್ತಾರೆ ನೋಡಿ. ರಾತ್ರಿ ಹಗ್ಗವನ್ನು ಕಂಡ ವ್ಯಕ್ತಿ ಭಯಪಟ್ಟ, ಹಾ ಹಾವು ಅಂದ. ಆಮೇಲೆ ನಿಧಾನವಾಗಿ ಬೆಳಕನ್ನು ತಂದು ನೋಡಿದ ಮೇಲೆ ಗೊತ್ತಾಯಿತು ಅದು ಹಾವಲ್ಲ, ಅದು ಹಗ್ಗ ಅಂತ. ಆದರೆ ಇಲ್ಲಿ ತಿಳಿಯಬೇಕಾದ್ದು, ಅಲ್ಲಿ ಹಾವಲ್ಲ ಅಂತ ತಿಳಿಯುವ ಮುನ್ನ ಇದ್ದದ್ದು ಹಗ್ಗವೇ. ಬೆಳಕು ತಂದು ನೋಡಿದ ಮೇಲೆ ಹಗ್ಗ ಅಂತ ತಿಳಿದ ಮೇಲೂ ಇದ್ದದ್ದು ಹಗ್ಗವೇ. ಹಗ್ಗದಲ್ಲೇ ಹಾವನ್ನು ಕಂಡು ಭ್ರಾಂತನಾಗಿದ್ದ, ಅದೇ ಮಿಥ್ಯೆ ಅಂತ. ಆದರೆ ಆ ಮಿಥ್ಯೆಗೆ ಅಧಿಷ್ಠಾನ ಅಂದರೆ ಆಧಾರವಾಗಿದ್ದಿದ್ದು ಹಗ್ಗವೇ. ಯಾವಾಗ ಸತ್ಯದರ್ಶನವಾಯಿತೋ ಅವನಿಗೆ ಆಗ ತಿಳಿಯಿತು, ಈ ಮಿಥ್ಯೆಯಾಗಿ ಕಂಡ ಹಾವಿಗೂ ಆಧಾರವಾಗಿದ್ದಿದ್ದು ಹಗ್ಗವೇ ಅಂತ ಗೊತ್ತಾಯಿತು. ಹಾಗೆಯೇ ಬ್ರಹ್ಮವೇ ಸರ್ವಂ ಬ್ರಹ್ಮಮಯಂ ಜಗತ್ ಈಶಾವಾಸ್ಯಮಿದಂ ಸರ್ವಂ ಅಂತ ವೇದಾಂತ ವಾಕ್ಯಗಳು ಹೇಳಿದಂತೆ ನಮಗೆ ಅಜ್ಞಾನದ ಮಾಲಿನ್ಯದಿಂದ ಮಿಥ್ಯೆಯಾದ ಈ ಜಗತ್ತನ್ನೇ ಸತ್ಯ ಅಂತ ಹೇಳಿ ಭ್ರಮಿಸ್ತಾ ಹೋಗ್ತೇವೆ. ಈ ವಿಶ್ವಕ್ಕೆ ಆಧಾರವಾದ ಪರಬ್ರಹ್ಮವನ್ನ ತಿಳಿಯದೇ ಹೋಗ್ತೇವೆ. ಯಾವಾಗ ಜ್ಞಾನ ಎಂಬ ಬೆಳಕು ನಮ್ಮಲ್ಲಿ ಬರುತ್ತೋ ಆಗ ಈ ಅಜ್ಞಾನ ಎಂಬ ಕತ್ತಲು ದೂರವಾಗುತ್ತೆ. ಮಿಥ್ಯೆಯಾದ ಈ ವಿಶ್ವಕ್ಕೆಲ್ಲ ಅಧಿಷ್ಠಾನವಾದ ಅಮ್ಮನನ್ನು ನಾವು ನೋಡ್ತೇವೆ. ಆದ್ದರಿಂದ ಜಗನ್ಮಾತೆ ಮಿಥ್ಯಾ ಜಗದಧಿಷ್ಠಾನ ಅಂತ ಹೇಳಿ ಕರೆಸಿಕೊಂಡಿದ್ದಾಳೆ. 736ನೆಯ ಶ್ರೀನಾಮ ಮುಕ್ತಿದ, 737ನೆಯ ಶ್ರೀನಾಮ ಮುಕ್ತಿರೂಪಿಣಿ. ಈ ಎರಡೂ ಒಟ್ಟಿಗೆ ಹೇಳಲಿಕ್ಕೆ ಒಂದು ಕಾರಣ ಇದೆ. ಮುಕ್ತಿಯನ್ನ ನೀಡುವವಳು ಶ್ರೀಮಾತೆ, ಆದ್ದರಿಂದ ಅವಳು ಮುಕ್ತಿದ. ಯಾಕೆ ಅವಳು ಮುಕ್ತಿ ಕೊಡ್ತಾಳೆ ಅಂತಂದ್ರೆ ಅವಳೇ ಮುಕ್ತಿ ಸ್ವರೂಪಳಾದ್ದರಿಂದ ಮುಕ್ತಿದ ಮುಕ್ತಿರೂಪಿಣಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಮ್ಮ ಮುಕ್ತಿ ಕೊಡ್ತಾಳೆ ಅಂದ್ರೆ ಅರ್ಥ, ಈಗ ನಾವು ಒಂದು ಪದಾರ್ಥವನ್ನ ಅಂಗಡಿಗೆ ಹೋಗಿ ಹಣವನ್ನು ಕೊಟ್ಟು ಕೊಂಡುಕೊಳ್ಳುವಂತೆ ಅರ್ಥ ಮಾಡಿಕೊಳ್ಳಬಾರದು. ಮುಕ್ತಿ ಅನ್ನುವಂಥದ್ದು ಪದಾರ್ಥವಲ್ಲ.
ಮತ್ತೇನು ಅದನ್ನು ಹ್ಯಾಕ್ ತಿಳಿಯಬೇಕು ಅಂತಂದರೆ ನೋಡಿ, ಒಂದು ಉದಾಹರಣೆಯನ್ನು ಗಮನಿಸಿ. ಒಬ್ಬ ಶಿಲ್ಪಿಯು ಗಣಪತಿಯ ವಿಗ್ರಹವನ್ನು ಕೆತ್ತಬೇಕು ಅಂತ ಹಲವು ಕಲ್ಲುಗಳನ್ನು ಪರೀಕ್ಷೆ ಮಾಡ್ತಾನೆ. ಕೊನೆಗೆ ಯಾವುದೋ ಒಂದು ಕಲ್ಲನ್ನು ಆರಿಸ್ಕೊಳ್ತಾನೆ. ಕೆತ್ತನೆ ಆರಂಭವಾಗುತ್ತೆ. ಎಷ್ಟೋ ದೀರ್ಘಕಾಲದ ಒಂದು ಸಾಧನೆಯಿಂದಾಗಿ ಕೆತ್ತನೆಯನ್ನು ಮುಗಿಸ್ತಾನೆ. ಗಣಪತಿಯ ವಿಗ್ರಹವನ್ನ ತೋರಿಸ್ತಾನೆ ಜಗತ್ತಿಗೆ. ಈಗಿಲ್ಲೊಂದು ಪ್ರಶ್ನೆ, ಗಣಪತಿ ವಿಗ್ರಹ ಎಲ್ಲಿತ್ತು ಅಂದರೆ ಗಣಪತಿಯ ವಿಗ್ರಹ ಆ ಕಲ್ಲಿನ ಬಂಡೆಯಲ್ಲೇ ಇತ್ತು. ಆದರೆ ಆ ಕಲ್ಲಿಗೆ ಬೇರೆ ಬೇರೆಯ ಕಲ್ಲುಗಳು, ಅಂದರೆ ಗಣಪತಿಗೆ ಬೇರೆ ಬೇರೆಯ ಕಲ್ಲುಗಳು ಅಂಟಿ ಹೋಗಿತ್ತು. ಹಾಗೆ ಗಣಪತಿಗೆ ಬೇಡವಾದ ಕಲ್ಲುಗಳನ್ನು ಆ ಶಿಲ್ಪಿಯಾದವನು ತೆಗೆದು ಹಾಕಿದ. ಆಗ ಆ ಬಂಡೆಯಲ್ಲಿ ಅನೇಕ ಬೇಡದ ಕಲ್ಲುಗಳಿಂದ ಆವೃತವಾಗಿದ್ದ ಗಣಪತಿ ಈಗ ಶಿಲ್ಪಿಯ ಕೈಚಳಕದಿಂದ ಸುಸ್ಪಷ್ಟವಾಗಿ ಕಂಡ. ಹಾಗೆಯೇ ನಮ್ಮಲ್ಲಿ ಸ್ವರೂಪ ಜ್ಞಾನ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಆದರೆ ಆ ಸ್ವರೂಪ ಜ್ಞಾನಕ್ಕೆ ಅನೇಕ ಜನ್ಮಗಳ ಕರ್ಮಫಲದ ಅಜ್ಞಾನದ ಮಾಲಿನ್ಯ ಮುಚ್ಚಿಕೊಂಡು ಹೋಗಿರುತ್ತೆ. ಸ್ವರೂಪ ಜ್ಞಾನ ಇಲ್ಲದಂತೆ ನಾವು ಭಾಸ ಮಾಡಿಕೊಳ್ಳುತ್ತೇವೆ. ಅಸಲು ನಮ್ಮ ನಿಜ ಸ್ವರೂಪವನ್ನೇ ನಾವು ಮರ್ತು ಹೋಗಿರ್ತೇವೆ. ಇಲ್ಲದ ಶರೀರವನ್ನು ಸತ್ಯ ಅಂತ ತಿಳಿತೇವೆ. ಶರೀರ ಅಸತ್ಯ, ಆದರೆ ಈ ಶರೀರವೇ ಸತ್ಯ ಅಂತ ಯಾರು ತಿಳಿದು ಅದರ ಪಾಲನೆ, ಅದರ ಪೋಷಣೆ, ಈ ಶರೀರವನ್ನೇ ಚೆನ್ನಾಗಿ ಇಟ್ಕೊಳ್ಬೇಕು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಭೋಗವನ್ನು ಈ ಶರೀರಕ್ಕೆ ಕೊಡ್ತಾ ಇರಬೇಕು ಅಂತ ಯಾರು ಅದನ್ನೇ ಗುರಿಯಾಗಿಟ್ಟುಕೊಂಡು ಶರೀರವನ್ನೇ ಗಮನಿಸ್ತಾರೋ ಅವರು ಮತ್ತೆ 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 ಜನ್ಮ ಪರಂಪರೆಗಳಿಗೆ ಬೀಳಬೇಕಾಗತ್ತೆ. ಅದಕ್ಕೆ ಕೂರ್ಮ ಪುರಾಣ ಹೇಳುತ್ತೆ, ತಸ್ಮಾದ್ ವಿಮುಕ್ತಿಮನ್ವಿಚ್ಛನ್ ಪಾರ್ವತೀಂ ಪರಮೇಶ್ವರೀಂ ಆಶ್ರಯೇತ್ ಸರ್ವಭೂತಾನಾಂ ಆತ್ಮಭೂತಾಂ ಶಿವಾತ್ಮಿಕಾಂ ಅಂತ ಹೇಳಿ. ಯಾವಾತನು ಶರೀರ ಅಸತ್ಯ, ಜಗತ್ತು ಅಸತ್ಯ, ಬ್ರಹ್ಮಸತ್ಯ ಅಂತ ಹೇಳಿ ತಿಳಿತಾನೋ ಅವನು ಮುಕ್ತಿಯನ್ನ ಬಯಸಿದ ಅಂತ ಅರ್ಥ, ಅಮ್ಮನನ್ನ ಬಯಸಿದ ಅಂತ. ಹಾಗೆ ಮುಕ್ತಿಯನ್ನ ಬಯಸುವವರು ಸರ್ವ ಪ್ರಾಣಿಗಳ ಆತ್ಮಸ್ವರೂಪಳು ಶಿವಾತ್ಮಕಳು ಆದಂತಹ ಆ ಪರಮೇಶ್ವರಿಯನ್ನ, ಪಾರ್ವತಿಯನ್ನ ಆಶ್ರಯಿಸಬೇಕು ಅಂತ ಪುರಾಣ ಹೇಳುತ್ತೆ. ಇದೇ ವಿಚಾರವನ್ನು ಬ್ರಹ್ಮಾಂಡ ಪುರಾಣವು ಹೇಳುತ್ತೆ. ಏರ್ಚಯಂತಿಂ ಪರಾಂ ಶಕ್ತಿಂ ವಿಧಾನ ಅವಿಧಾನಾಪಿವ ನತೇ ಸಂಸಾರಿಣೋ ನೂನಂ ಮುಕ್ತ ಏವನ ಸಂಶಯ ಅಂತ ಹೇಳಿ. ಅಮ್ಮನ ಪೂಜೆಯನ್ನ ತಿಳಿದು ಮಾಡುವುದರಿಂದಾಗಲಿ ತಿಳಿಯದೇ ಮಾಡುವುದರಿಂದಾಗಲಿ ಅಂತಹ ಭಕ್ತರು ಮತ್ತೆ ಸಂಸಾರಿಗಳಾಗುವುದಿಲ್ಲ.
ಸಂಸಾರಿಗಳಾಗೋದಿಲ್ಲ ಅಂದರೆ ಜನ್ಮ ಮರಣಗಳ ಪರಂಪರೆಗೆ ಸಿಲುಕುವುದಿಲ್ಲ ಅಂತ ಅರ್ಥ. ಮುಕ್ತರಾಗಿ ಬಿಡುತ್ತಾರೆ ಅನ್ನುವ ಅಭಿಪ್ರಾಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ ಯಾವಾತನು ಗುರುವಿನ ಮೂಲಕ ಆತ್ಮದರ್ಶನಕ್ಕಾಗಿ ಶ್ರವಣ, ಮನನ, ನಿಧಿಧ್ಯಾಸನಾದಿ ಸಾಧನೆಗಳನ್ನು ಕ್ರಮವಾಗಿ ಮಾಡ್ತಾ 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 ಬರ್ತಾನೋ ಅವನಿಗೆ ಕ್ರಮೇಣ ಅರ್ಥವಾಗುತ್ತೆ ಈ ಶರೀರ ಅಸತ್ಯ, ಆದರೆ ಈ ಶರೀರಕ್ಕೆ ಶಕ್ತಿಯನ್ನು ಕೊಡ್ತಾ ಇದೆಯಲ್ಲ ಆ ಆತ್ಮ ಚೈತನ್ಯ, ಅದೇ ಸತ್ಯ ಅಂತ ಹೇಳಿ. ತಸ್ಮಾತ್ ಆತ್ಮಸ್ವರೂಪೈವ ಪರಾಮುಕ್ತಿ ಅಂತ, ಆತ್ಮಸ್ವರೂಪವೇ ಪರಾಮುಕ್ತಿ ಅಂತ ಸೌರ ಸಂಹಿತೆ ಹೇಳದ್ದನ್ನು ಆಗ ನಮಗೆ ಅನುಭವಕ್ಕೆ ಬರುವಂಥದ್ದಾಗುತ್ತೆ. ಹಾಗೆ ಯಾವ ಸಾಧಕನೂ ತನ್ನ ನಿಜವಾದ ಆತ್ಮಸ್ಥಿತಿಯಲ್ಲಿ ನೆಲೆಯಾಗ್ತಾನೋ ಅವನು ಈ ಅನೇಕ ವಿಧದ ಪ್ರಾಪಂಚಿಕ ಬಂಧನಗಳಿಂದ ಮುಕ್ತನಾಗ್ತಾನೆ, ಬಿಡುಗಡೆಯನ್ನು ಹೊಂದ್ತಾನೆ ಅಂತ. ಹಾಗೆ ಬದುಕಿರುವಾಗಲೇ ಜೀವನ್ಮುಕ್ತರಾದ ಮಹನೀಯರೇ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು, ರಾಮಕೃಷ್ಣ ಪರಮಹಂಸರು, ಕಂಚಿ ಪರಮಾಚಾರ್ಯರು, ಹೀಗೆ ಅನೇಕ ಮಹಾತ್ಮರು ನಮ್ಮಲ್ಲಿದ್ದಾರೆ. ಆದ್ದರಿಂದ ವೈದಿಕ ಧರ್ಮದಲ್ಲಿ ಸತ್ತ ಮೇಲೆ ಮುಕ್ತಿ ಅಂತ ಹೇಳೋದಿಲ್ಲ, ಅದು ಸುಳ್ಳು. ಯಾರಿಗೆ ಬದುಕಿರುವಾಗ ಈ ಪ್ರಾಪಂಚಿಕ ವಿಷಯಗಳಿಂದ ಮುಕ್ತನಾಗಲು ಸಾಧ್ಯವಿಲ್ಲವೋ ಅವನು ಸತ್ತರೂ ಮುಕ್ತನಾಗುವುದಿಲ್ಲ, ಮತ್ತೆ ಮತ್ತೆ ಜನ್ಮ ಪರಂಪರೆಗಳಿಗೆ ಬರ್ತಾನೆ. ಆದ್ದರಿಂದ ನಾವು ಅಮ್ಮನನ್ನ ಪ್ರಾರ್ಥನೆ ಮಾಡಬೇಕೇನಪ್ಪ ಅಂದರೆ, ಇಂದ್ರಜಾಲಕನು ಮಾಯೆಯನ್ನ ಕಲ್ಪಿಸಿದಂತೆ, ಭ್ರಾಂತಿಯನ್ನು ಉಂಟು ಮಾಡಿದಂತೆ, ಈ ಮಿಥ್ಯೆಯನ್ನೇ ಸತ್ಯ ಎಂದು ಭ್ರಮಿಸುವಂತೆ ಮಾಡ್ತಾನಲ್ಲ, ಹಾಗೆ ನಮಗೆ ಈ ಜಗತ್ತು ಇದರ ಭೋಗ ಅಜ್ಞಾನದಿಂದ ಆವೃತವನ್ನಾಗಿ ಮಾಡಿಬಿಡುತ್ತೆ. ನಾವು ಅಮ್ಮನನ್ನು ಪ್ರಾರ್ಥನೆ ಮಾಡಬೇಕು, ಅಮ್ಮ ಈ ನಿನ್ನ ಮಾಯೆಯನ್ನ ದಯಮಾಡಿ ಸ್ವಲ್ಪ ಪಕ್ಕಕ್ಕೆ ಸರಸಮ್ಮ, ಈ ಅಜ್ಞಾನವನ್ನು ಇಲ್ಲದಂತೆ ಮಾಡಮ್ಮ, ಕಳಿಯಮ್ಮ ಇದನ್ನ, ದಯಮಾಡಿ ನನಗೆ ಸತ್ಯ ದರ್ಶನವನ್ನು ಮಾಡಿಸಮ್ಮ ಅಂತ ಹೇಳಿ ಕೇಳಿಕೊಳ್ಳಬೇಕು. ಹಾಗೆ ಪ್ರಾರ್ಥಿಸಿದ ಭಕ್ತರಿಗೆ, ಉಪಾಸಕರಿಗೆ ಅಮ್ಮ ಮುಕ್ತಿಯನ್ನು ಹೊಂದುವ ಜ್ಞಾನವನ್ನು ಕೊಡ್ತಾಳೆ. ಆ ಸಾಧನಾ ಮಾರ್ಗವನ್ನು ನಮ್ಮಲ್ಲಿ ಹೊಳೆಯುವಂತೆ ಮಾಡ್ತಾಳೆ ಒಂದು ಗುರುವಿನ ಆದೇಶ ಪಡೆದರು ಮುಖೇಣ ಅಂತ ಹೇಳಿ. ಮತ್ತು ಆತ್ಮಸ್ವರೂಪಳಾದ ಅವಳೇ ಆ ಮುಕ್ತಿಯ ಸ್ವರೂಪ ಅಂತ ನಮಗೆ ಆನಂತರ ಸಾಧನೆಯ ಮೂಲಕ ತಿಳಿಯುತ್ತೆ. ಮತ್ತು ಯಾವಾಕೆ ಮುಕ್ತ ಸ್ವರೂಪಳೋ ಅವಳೇ ಮುಕ್ತಿಯನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ. ಇನ್ನು ಈ ಹಗ್ಗ ಹಾವು ಎಂಬ ಉಪಮಾನ ಕೊಟ್ಟಿರುವುದನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಬೆಳಕಿನ ಸಹಾಯದಿಂದ ನಮಗೆ ಇದು ಹಾವಲ್ಲ ಹಗ್ಗ ಅಂತ ತಿಳಿಯಿತು. ಈಗ ಆ ಹಗ್ಗ ಹೊಸದಾಗಿ ಹಗ್ಗವಾಯಿತಾ ಅನ್ನೋದು ಪ್ರಶ್ನೆ, ಅಥವಾ ಹಾವು ಆ ಹಗ್ಗದಿಂದ ಮಾಯವಾಗಿಬಿಡ್ತಾ ಅನ್ನೋದು ಪ್ರಶ್ನೆ. ಇಲ್ಲ, ಹಗ್ಗವೇ ಮೂರೂ ಕಾಲದಲ್ಲಿ ಇದ್ದದ್ದು.
ಹಗ್ಗವಾಗಿಯೇ ಇತ್ತು, ಆದರೆ ಹಾವು ಎಂಬ ಭ್ರಾಂತಿ ಹೋಯಿತು ಅಷ್ಟೇ ಅಂತ. ಹಾಗಾಗಿ ಪ್ರಪಂಚವೆಂಬುದು ಮಿಥ್ಯೆ, ಬಂಧನವನ್ನು ಉಂಟು ಮಾಡುತ್ತೆ, ಭ್ರಾಂತಿಯನ್ನು ಉಂಟು ಮಾಡುತ್ತೆ. ಆದರೆ ಮೋಕ್ಷ ಸ್ವರೂಪಳಾದ ಅಮ್ಮ ಮಾತ್ರ ತ್ರಿಕಾಲದಲ್ಲೂ ಸತ್ಯ ಸ್ವರೂಪಳಾಗಿದ್ದಾಳೆ, ಮೋಕ್ಷ ಸ್ವರೂಪಳಾಗಿದ್ದಾಳೆ ಅಂತ. ಆದ್ದರಿಂದ ಮೋಕ್ಷ ಅಥವಾ ಮುಕ್ತಿ ಅಂತಂದ್ರೆ ಸತ್ಯವನ್ನ ತಿಳಿಯುವಂಥದ್ದು ಮತ್ತು ಆ ಸತ್ಯ ಸ್ಥಿತಿಯಲ್ಲಿ ನಾವು ಸ್ಥಿತರಾಗುವಂಥದ್ದು, ಆತ್ಮಸ್ವರೂಪದಲ್ಲಿ ಸ್ಥಿತರಾಗುವಂಥದ್ದು, ಅದೇ ಮುಕ್ತಿ. ಆ ಮುಕ್ತ ಸ್ವರೂಪಳು ಅವಳೇ ಆಗಿದ್ದಾಳೆ, ಆತ್ಮಸ್ವರೂಪ ಅಂತ. ಇನ್ನು ಈ ಮುಕ್ತಿಗೆ ಇನ್ನೊಂದು ಹೆಸರಿದೆ, ಮೋಕ್ಷ ಅಂತ. ಮೋಕ್ಷ ಅಂದ್ರೆ ಅರ್ಥ ಮೋಹ ಕ್ಷಯವಾಗುವುದು ಮೋಕ್ಷ ಅಂತ ಅರ್ಥ. ಈ ಮೋಹ ಕ್ಷಯ ಅನ್ನುವ ಎರಡು ಪದದಲ್ಲಿ ಮೊದಲ ಪದ ಮೋಹ, ಎರಡನೆಯದ್ದು ಕ್ಷಯ ಅಂತ. ಈ ಮೊದಲ ಅಕ್ಷರವನ್ನು ತೆಗೆಯಬೇಕು ಎರಡೂ ಪದದಲ್ಲಿ. ಮೋಹ ಕ್ಷಯ, ಮೋಕ್ಷ. ಮೋಹ ಕ್ಷಯವಾದರೆ ನಮಗೆ ಮೋಕ್ಷವಾಗತ್ತೆ ಅಂತ ಜ್ಞಾನಿಗಳು ಹೇಳ್ತಾರೆ. ಅದನ್ನೇ ಭಗವಂತ ಅರ್ಜುನನಿಗೆ ಬಂದಿದ್ದ ಮೋಹವನ್ನು ಹೋಗಲಾಡಿಸಿದ್ದು ಅಂತ ಭಗವದ್ಗೀತೆಯನ್ನೆಲ್ಲ ಹೇಳ್ತಾ ಹೋಗ್ತಾನೆ. ಎಲ್ಲಿವರೆಗೆ ಹೇಳಿದ ಪರಮಾತ್ಮ ಅಂತಂದ್ರೆ, ಅರ್ಜುನ ಎಲ್ಲಿವರೆಗೂ ನಷ್ಟೋ ಮೋಹ ಸ್ಮೃತಿರ್ಲಬ್ಧ್ವಾ ಅಂತ ಹೇಳೋದಲ್ಲವೋ ಅಲ್ಲಿ ತನಕ ಕೃಷ್ಣ ಹೇಳ್ತಾ ಹೋಗ್ತಾನೆ. ಅಲ್ಲಿ ಹೇಳಿದ ಮೇಲೆ ನಿಲ್ಲಿಸ್ತಾನೆ. ಅಲ್ಲಿಗೆ ಅವನಿಗೆ ಮೋಹ ನಷ್ಟವಾಗಿದೆ, ಸತ್ಯದ ದರ್ಶನವಾಗಿದೆ ಅಂತ. ಹೀಗಾಗಿ ನಾವು ಮುಕ್ತರಾಗಬೇಕು ಅಂತಂದ್ರೆ ಗುರುವಿನ ಉಪದೇಶ, ಆದೇಶ, ಸಂದೇಶ ಪಾಲನೆ ಮಾಡಬೇಕು. ಆಗ ಮಾತ್ರ ನಾವು ನಮಗಿದ್ದ ಅಜ್ಞಾನವನ್ನು ಕಳೆದುಕೊಂಡು ಮುಕ್ತರಾಗಲು ಸಾಧ್ಯ ಅಂತ ಹೇಳಿ ಹಿರಿಯರ ಆದೇಶವನ್ನು ನಾವು ತಿಳಿತಾ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.